ಬೆಂಗಳೂರು ಬರಬೇಕಾದ್ರೆ, ಅಭಯನಾಡಿ ಸ್ಟುಡಿಯೋ ಬರಬೇಕಾದ್ರೆ ಗದಗ ಮಠದಿಂದ, ವೀರೇಶ್ವರಮ ಪುಣ್ಯಾಶ್ರಮದಿಂದ 600 ರೂಪಾಯಿ ಇಟ್ಕೊಂಡು ಬಂದಿದ್ದೆ ಅಣ್ಣ. ಇಲ್ಲೇ ಬಂದು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಮಲ್ಕೊಂಡು ಇವತ್ತಿನ ದಿನ.
ವೀಕ್ಷಕರೇ, ಭರ್ಜರಿ ಬ್ಯಾಚುಲರ್ಸ್ 2 ಶೋ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಕೊಟ್ಟ ಚಾಲೆಂಜಿಂಗ್ಗಳನ್ನು ಸ್ವೀಕರಿಸಿ ಬ್ಯಾಚುಲರ್ಸ್ ಮತ್ತು ಮೆಂಟರ್ಸ್ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡುತ್ತಿದ್ದಾರೆ. ಸದ್ಯ ಅಷ್ಟು ಜೋಡಿಗಳಲ್ಲಿ ನೋಡುಗರ ಫೇವರೇಟ್ ಜೋಡಿಯಾಗಿ ಸರಿಗಮಪ ಖ್ಯಾತಿಯ ಸುನಿಲ್ ಮತ್ತು ಮಹಾನಟಿ ಫೈನಲಿಸ್ಟ್ ಅಮೃತ ಗುರುತಿಸಿಕೊಂಡಿದ್ದಾರೆ. ಇಬ್ಬರ ಕೆಮಿಸ್ಟ್ರಿ, ಮುದ್ದಾದ ಜಗಳ ಇಂಟ್ರೆಸ್ಟಿಂಗ್ ಆಗಿದೆ. ಇವರಿಬ್ಬರು ರಿಯಲ್ ಲೈಫ್ನಲ್ಲಿ ಜೋಡಿಗಳಾಗಬೇಕು ಅಂತ ಈಗಾಗಲೇ ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಈ ಜೋಡಿ ಗ್ರೀನ್ ಸಿಗ್ನಲ್ ಕೊಡೋಕೆ ರೆಡಿಯಾಗಿದೆಯಾ ಅನ್ನೋದೇ ಅಭಿಮಾನಿಗಳ ಪ್ರಶ್ನೆ. ಇನ್ನು ಈ ಜೋಡಿ ವೀಕೆಂಡ್ನಲ್ಲಿ ಲವ್ ಕೆಮಿಸ್ಟ್ರಿ ರೌಂಡ್ನಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಕುರಿತು ಪ್ರೋಮೋ ಈಗಾಗಲೇ ಜೀ ಕನ್ನಡ ವಾಹಿನಿಯು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಂಡಿದ್ದು, ಈ ವೀಕೆಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿರಲಿದೆ ಎಂದೆನಿಸುತ್ತಿದೆ. ಸದ್ಯ ಸುನಿಲ್ ನನ್ನ ಮನಸ್ಸು ಈಗ ಎಲ್ಲೋ ಕಳೆದೋಯ್ತು ಚಮ್ಮಕ್ ಚಲ್ಲೋ ಅಂತ ಅಮೃತಗಾಗಿ ಹಾಡು ಹಾಡಿ ಭರ್ಜರಿ ಬ್ಯಾಚುಲರ್ಸ್ನ ಲವ್ ಕೆಮಿಸ್ಟ್ರಿ ರೌಂಡ್ನಲ್ಲಿ ಗಮನ ಸೆಳೆದಿದ್ದಾರೆ. ಇನ್ನು ಹಲೋ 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 ಹಾಡಿಗೆ ಸುನಿಲ್ ಮತ್ತು ಅಮೃತ ಮಸ್ತಾಗಿ ಹೆಜ್ಜೆ ಹಾಕಿದ್ದಾರೆ. ಇನ್ನು ಈ ನಡುವೆ ಸುನಿಲ್ನ ಕಂಡರೆ ನಿಂಗೆ ಎಷ್ಟು ಇಷ್ಟ ಎಂದು ರಚಿತಾ ರಾಮ್ ಅಮೃತಾಗಿ ಕೇಳಿದ್ದಾರೆ. ನನಗೆ ಸುನಿಲ್ ಅಂದ್ರೆ ತುಂಬಾ ಜಾಸ್ತಿ ಇಷ್ಟ ಎಂದು ಅಮೃತ ಉತ್ತರಿಸಿದ್ದಾರೆ. ಇನ್ನು ಸುನಿಲ್ ಅವರು ತಮ್ಮ ಮನೆಯಲ್ಲಿ ತಮಗಿದ್ದ ಕಷ್ಟದ ಪರಿಸ್ಥಿತಿಯ ಬಗ್ಗೆ ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ.
ಇಲ್ಲೇ ಬಂದು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಮಲ್ಕೊಂಡು ಇವತ್ತಿನ ದಿನ ಏನೋ ಸ್ವಲ್ಪ.
ಒಂದು ಕಾಲದಲ್ಲಿ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಾಗ ಕೈಯಲ್ಲಿ 6 ರೂಪಾಯಿ ಇತ್ತು. ದಿನಾಲೂ ಬಸ್ ನಿಲ್ದಾಣದಲ್ಲಿ ಸ್ನಾನ, ಊಟ, ನಿದ್ದೆ, ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿ ಸಂಜೆ ಆದ್ರೆ ಬಸ್ ನಿಲ್ದಾಣದಲ್ಲಿ ಮಲಗಿ ಬಿಡುತ್ತಿದ್ದೆ. ಆದ್ರೆ ಇದೀಗ ಆ ಭಗವಂತ ನನ್ನನ್ನು ಈ ವೇದಿಕೆ ಮೂಲಕ ಸಾಮಾನ್ಯರಂತೆ ಜೀವನ ನಡೆಸುವ ಅವಕಾಶ ಕೊಟ್ಟಿದ್ದಾನೆ ಎಂದು ಸುನಿಲ್ ಅವರು ವೇದಿಕೆ ಮೇಲೆ ಹಳೆ ದಿನಗಳ ನೆನಪು ಹೊರಹಾಕಿದ್ದಾರೆ. ಇನ್ನು ಸುನಿಲ್ ಅವರನ್ನು ನೋಡಿ ನಿರೂಪಕ ನಿರಂಜನ್ ಸಮಾಧಾನ ಮಾಡಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆಯದಾಗುತ್ತದೆ ಎಂದು ಭರವಸೆ ನೀಡಿದ್ದಾರೆ. ಇನ್ನು ಸುನಿಲ್ ಹಾಡುಗರು ಆಗಿರುವ ಕಾರಣ ತನ್ನ ಸುಮಧುರ ಕಂಠದಿಂದ ಹಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ.